kpcc ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳಿದ್ದಾವಲ್ಲ, ಅದು ಮುಂದುವರಿತಾ ಇದೆ. ಅಧ್ಯಕ್ಷರ ಸ್ಥಾನಕ್ಕೆ ಡಿಮ್ಯಾಂಡ್ ಕೂಡ ದಿನೇ ದಿನ ಜಾಸ್ತಿ ಆಗ್ತಾ ಇದೆ. OBC ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಸಚಿವ KN Rajanna ಬೇಡಿಕೆ ಇಟ್ಟಿದ್ದಾರೆ. KPCC ಅಧ್ಯಕ್ಷರ ಸ್ಥಾನಕ್ಕೆ OBC ಸಮುದಾಯದವರಿಗೆ ಕೊಡಿ ಅಂತ, ಹಿಂದುಳಿದ ವರ್ಗಗಳ ವಿಚಾರದಲ್ಲಿ. ಹೀಗಾಗಿ ಸಚಿವ ಸತೀಶ್ ಜಾರಕಿಹೊಳಿ ರಿಯಾಕ್ಷನ್ ಅವರು ಇದೇ ವಿಚಾರಕ್ಕೆ ಕೊಟ್ಟಿದ್ದಾರೆ. ಅದು ಅವರ ಅಭಿಪ್ರಾಯ, ಅವ್ರು ಹೇಳಿರ್ಬೋದು, ಹಾಗೆ ಅವ್ರು ಹೇಳಿದ್ರು ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಇನ್ನೂ ಚರ್ಚೆಗೆ ಬಂದಿಲ್ಲ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಂದು ಕಡೆ KN Rajanna ಹೇಳ್ತಾ ಇದ್ದಾರೆ ಹಿಂದುಳಿದ ವರ್ಗಗಳಿಗೆ ಈ ಅಧಿಕಾರವನ್ನು ಕೊಡಿ ಅಂತ, ಇನ್ನೊಂದು ಕಡೆ ಅದು ಅವರ ವರ್ಷನ್, ನಾನು ಅದರ ಬಗ್ಗೆ ರಿಯಾಕ್ಟ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಬಂದೆಲ್ಲ ಬಂದಾಗ ಸಹ ಚರ್ಚೆ ಮಾಡೋಣ, ಅದು ಅವಕಾಶ ಸಂದರ್ಭ ಬಂದಾಗ ಚರ್ಚೆ ಮಾಡೋಣ. ಈಗ ಯಾರಿಗಂತ ಹೇಳ್ಬೇಕು ನಾವು OBC ಮಾಡಿ, SC ಮಾಡಿ, ST ಮಾಡಂತ ಸಂದರ್ಭ ಬಂದಾಗ ಕರಿಬೇಕು, ಚರ್ಚೆ ಮಾಡಬೇಕು. ಆವಾಗ ಅದ್ರ ಬಗ್ಗೆ ಅಭಿಪ್ರಾಯ ಕೇಳಿದ್ರೆ ಹೇಳ್ತೀವಿ. ಮತ್ತು ಈಗೇನೂ ಇಲ್ಲದೆ ನಾವು ಯಾರಿಗೆ ಹೇಳೋದು ಈಗ ಅಭಿಪ್ರಾಯ? ಹೋಗಿ ಚರ್ಚೆ ಬಂದೇ ಇಲ್ಲ, ಚರ್ಚೆ ಬಂದಾಗ ಕೇಳಿದಾಗ ಹೇಳೋಣ. ಇನ್ನು ನಮ್ಗೆ ಯಾರು ಕೇಳೇ ಇಲ್ಲ, ನಾನು ಒಬ್ಬನೇ ಅಭಿಪ್ರಾಯ ಆಗೋಲ್ಲ, ಎಲ್ಲರೂ ಸಾಮಾನ್ಯ ಚರ್ಚೆ ಮಾಡ್ಬೇಕಾಗತ್ತೆ. ಬರಲಿ, ಅದು ಕೇಳಲಿ, ನಮ್ಮ ಪಕ್ಷದವ್ರು ಕೇಳಿದ್ರೆ ಹೇಳ್ತೀವಿ. ಇನ್ನು ಕೇಳೇ ಇಲ್ಲ, ನಮ್ಗೆ ಕೇಳದೆ ಎಲ್ಲಿ ಹೇಳೋರು, ಯಾರಿಗೆ ಹೇಳೋದು?
ಅಲ್ಲ, ಕೇಳಿದಾಗ ಕ್ಲೈಮ್ ಮಾಡ್ಕೊಳಕ್ ನೀವು ರೆಡಿ ಆಗಿದ್ದೀರಿ?
ಇಲ್ಲ, ಇನ್ನು ಪ್ರಶ್ನೆ ಇಲ್ಲ. ಬಂದಾಗ ನೋಡೋಣ, ಈ ಸದ್ಯಂತೆ ಪ್ರಶ್ನೆ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಅನವಶ್ಯಕ. ನಮ್ಮನ್ನು ಕೇಳಿದಾಗ ಹೇಳ್ತೀವಿ, ಕೇಳೇ ಇಲ್ಲ, ಕೇಳಿದಾಗ ಹೇಳ್ತೀವಿ. ನಾವು ಮಾಡೋ ನಮ್ಮ ಹಂತದಲ್ಲಿ ಮಾಡೋ ಪ್ರಶ್ನೆ ಬರಂಗಿಲ್ಲ, ನಮ್ಗಿಂತ ಮೇಲುಗಡೆ ಚರ್ಚೆ ಅದು. ಬಂದೆಲ್ಲ ಬಂದಾಗ ಸಹ ಚರ್ಚೆ ಮಾಡೋಣ, ಅದು ಅವಕಾಶ ಸಂದರ್ಭ ಬಂದಾಗ ಚರ್ಚೆ ಮಾಡೋಣ. ಈಗ ಯಾರಿಗಂತ ಹೇಳ್ಬೇಕು ನಾವು OBC ಮಾಡಿ, SC ಮಾಡಿ, ST ಮಾಡಂತ ಸಂದರ್ಭ ಬಂದಾಗ ಕರಿಬೇಕು, ಚರ್ಚೆ ಮಾಡಬೇಕು. ಆವಾಗ ಅದ್ರ ಬಗ್ಗೆ ಅಭಿಪ್ರಾಯ ಕೇಳಿದ್ರೆ ಹೇಳ್ತೀವಿ. ಮತ್ತು ಈಗೇನೂ ಇಲ್ಲದೆ ನಾವು ಯಾರಿಗೆ ಹೇಳೋದು ಈಗ ಅಭಿಪ್ರಾಯ? ಹೋಗಿ ಚರ್ಚೆ ಬಂದೇ ಇಲ್ಲ, ಚರ್ಚೆ ಬಂದಾಗ ಕೇಳಿದಾಗ ಹೇಳೋಣ. ಇನ್ನು ನಮ್ಗೆ ಯಾರು ಕೇಳೇ ಇಲ್ಲ, ನಾನು ಒಬ್ಬನೇ ಅಭಿಪ್ರಾಯ ಆಗೋಲ್ಲ, ಎಲ್ಲರೂ ಸಾಮಾನ್ಯ ಚರ್ಚೆ ಮಾಡ್ಬೇಕಾಗತ್ತೆ. ಬರಲಿ, ಅದು ಕೇಳಲಿ, ನಮ್ಮ ಪಕ್ಷದವ್ರು ಕೇಳಿದ್ರೆ ಹೇಳ್ತೀವಿ. ಇನ್ನು ಕೇಳೇ ಇಲ್ಲ, ನಮ್ಗೆ ಕೇಳದೆ ಎಲ್ಲಿ ಹೇಳೋರು, ಯಾರಿಗೆ ಹೇಳೋದು?
ಅಲ್ಲ, ಕೇಳಿದಾಗ ಕ್ಲೈಮ್ ಮಾಡ್ಕೊಳಕ್ ನೀವು ರೆಡಿ ಆಗಿದ್ದೀರಿ?
ಇಲ್ಲ, ಇನ್ನು ಪ್ರಶ್ನೆ ಇಲ್ಲ. ಬಂದಾಗ ನೋಡೋಣ, ಈ ಸದ್ಯಂತೆ ಪ್ರಶ್ನೆ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಅನವಶ್ಯಕ. ನಮ್ಮನ್ನು ಕೇಳಿದಾಗ ಹೇಳ್ತೀವಿ, ಕೇಳೇ ಇಲ್ಲ, ಕೇಳಿದಾಗ ಹೇಳ್ತೀವಿ. ನಾವು ಮಾಡೋ ನಮ್ಮ ಹಂತದಲ್ಲಿ ಮಾಡೋ ಪ್ರಶ್ನೆ ಬರಂಗಿಲ್ಲ, ನಮ್ಗಿಂತ ಮೇಲುಗಡೆ ಚರ್ಚೆ ಅದು. ಬಂದೆಲ್ಲ.